ಹರಿಹರ ಸ್ವಾಮಿ ಕೊಟ್ಟರಂತೆ. ಹೆಸರು ಏನು? ವಚನಾನಂದ ಸ್ವಾಮೀಜಿ ಅಂತ. ನೀನು ವరుణ್. ನಿಮ್ಮ ಅಪ್ಪನ ಹೆಸರು? ಚಂದಬಸಪ್ಪ. adres? ಹವೀರ್. ಓ ಹವೀರ್ ಏನ? ನಿಮ್ಮದು ಹೆಸರು ಏನಂತလဲ? ಸಹನಾ. ಸಹನಾ ಹೆಸರು ನಿಮ್ಮಂತಮ್ರು. ಮೂರು ಮಂದಿ ಇಬ್ರಕರಿ ನಾವು ನೋಡೋಣ. ಮೂರು ಸ್ವಾಮೀಜಿ. ಹಾ, ನೀನು ತಿನ್ನುದು. ವరుణ್. ಹಾ ಚೆನ್ನಾಗಿ ಓದ್ರಿ. ಸೈಕಲ್ ಚೆನ್ನಾಗಿದ್ಯೋ

ಏ ಬಾಯಿಲಿ ಬೈ ತಗೊಬರು ನೀವು ಶ್ರೀಮಂತನಾಗು ಬಾಯಿ ತುಗ ಏಂತ ನೋಡ್ರಿ ಬ್ಯಾರಣ್ಣ ಬರ ಗುರುಗಳ ನೀವು ತುಗ ಅವಳಿಗೆ ಪುಸ್ತಕ ತೋಡ್ರಿ ಪುಸ್ತಕ ತೋಡ್ರಿ ಹ್ಮ್ ಹಾಗೆ ಒಳ್ಳೆ ಚೆನ್ನಾಗಿ ಓದ್ಬೇಕಷ್ಟೇ ಹ್ಮ ಹಾಗೆ ಚೆನ್ನಾಗಿ ಯೋಗ ಪ್ರಾಕ್ಟೀಸ್ ಹಾಂ ಹಾಂ ಎಂತ ರೋಡ್ ಎಂತ ರೋಡ್ ನಲ್ಲಿ ಮಾಡಬಾರ್ದು ಯಾಕಂದ್ರೆ ಬಹಳ ಫಾಸ್ಟ್ ಆಗಿ ಬರ್ತಾವ ಕರ್ ಬರ್ತಾವಲ್ಲ ಅದಕ್ಕೆ ಗಾಡಿ ಫಾಸ್ಟ್ ಆಗಿ ಬರ್ತಾ ಇರ್ತಾವ ಹಿಂಗ ಬಸ್ ಸ್ವಲ್ಪ ಆಕ್ಸಿಡೆಂಟ್ ಆಗೋ ಸಾಧ್ಯತೆಗಳು ಇರ್ತಾವ ಅದಕ್ಕೆ ಒಳಗಡೆ ಹಿಂಗ ಸೇಫ್ಟಿ ಓಟ್ ಒಳ್ಳೇದಾಗ್ಲಿ ಚೆನ್ನಾಗಿ ಯೋಗ ಮಾಡ್ಬೇಕು ನಾವು ಟಿ ವಿ ನಲ್ಲಿ ಯೋಗ ಹೇಳ್ಕೊಡ್ತಿದ್ದೀವಿ ವಚನಾನಂದ ಸ್ವಾಮೀಜಿ ಅಂತ ನಮ್ಮ ಹೆಸರು ಯೋಗ ಹೇಳ್ಕೊಡ್ತೀವಿ ನಾವು ಪುಸ್ತಕ yeah. <rekan>

ಬೈಲ್ ನಿಧಾನ ಬಸ್ ಹುಡುಗರು ಇರ್ತಾವ ನಿಧಾನ ಕರ್ವಿಂಗ ಇರ್ತಾವ ಹಣ್ಣು ಕೊಡಪ್ಪ ಇವನ್ಗು ಕೂಡ ಎಲ್ಲ ಹಣ್ಣು ಮಾಡೋದು ಎಲ್ಲ ಕೂಡ ಹುಡುಗರು ಅದಾವ ಶಾಲಾಗ ಬಸ್ನಾಗ ಅದಾವ ಇನ್ ಅದಾವನ್ ಹಣ್ಣು ಹಿಡಿ ಬಾಗಿಲ ತೆಗೆ ಓಪನ್ ಮಾಡ್ ಹುಡುಗರು ಕೊಡೋನ್